ಏನು ಚಂದ ಸಭ ಮಾಡಿ ಕುಂತೀರಿ ವೈನ, ಏನು ಚಂದ ಸಭ ಮಾಡಿ ಕುಂತೀರಿ ವೈನ.
ಏನು ಚಂದ ಸಭ ಮಾಡಿ ಕುಂತೀರಿ ವೈನ, ಏನು ಚಂದ ಸಭ ಮಾಡಿ ಕುಂತೀರಿ ವೈನ.
ನಿಡಗುಂದಿದೆ ತಂದೀನಿ ನಾನು ವರ್ಧಮಾನ, ಕೇಳ್ರಿ ಸಮಾಧಾನ ಕೇಳ್ರಿ ಸಮಾಧಾನ. ಬಾಲ ಬ್ರಹ್ಮಚಾರಿ ಶಂಶಂದ ಗಾನ,
ಬಾಲ ಬ್ರಹ್ಮಚಾರಿ ಶಂಶಂದ ಗಾನ, ಬಾಲ ಬ್ರಹ್ಮಚಾರಿ ಶಂಶಂದ ಗಾನ.
ಖಾನಾ ಖಾಕೆ ಝೂಲಾ ಝೂಲ್ತೆ ते ಶರಣ, ಖಾನಾ ಖಾಕೆ ಝೂಲಾ ಝೂಲ್ತೆ ते ಶರಣ.
ಕಾನ ಕಾಕೆ ಜೂಲ ಜುಲ್ತೆ ते ಶರಣ, ಕಾನ ಕಾಕೆ ಜೂಲ ಜುಲ್ತೆ ते ಶರಣ.
ತೂಗುತ್ತೆ ತೂಗುತ್ತೆ ನಿದ್ದಿ ಹತ್ತೋಣ, ಬರ್ತಿದ್ದ ಶಿವನ ಬರ್ತಿದ್ದ ಶಿವನ ಝೋಲಂ ಸಲಿ ಝೋಲ ಶಿವ ತೂಗುತ್ತಾನ.
ಜೋಲಂ ಚಲಿ ಜೋಲ ಶಿವ ತೂಗುತ್ತಾನ, ಜೋಲಂ ಚಲಿ ಜೋಲ ಶಿವ ತೂಗುತ್ತಾನ.
ಅದಕ್ಕೆ ಝೂಲೇಶ ಬಿತ್ ನಾಮು ಕರ್ಣ, ಅದಕ್ಕೆ ಝೋಲೇಶ ಬಿತು ನಾಮು ಕರ್ಣ.
ಅದಕ್ಕೆ ಜೋಲೇಶ ಬಿತ ನಾಮಕರಣ, ಅದಕ್ಕೆ ಜೋಲೇಶ ಬಿತ ನಾಮಕರಣ.
ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡ್ತಾನ, ಭಾರಿ ಕಠಿಣ ಭಾರಿ ಕಠಿಣ, ಅಲ್ಲಿಗೆ ಆಗ್ಯಾನೋ ಚಲ್ಕಿ ಠಿಕಾಣ.
ಅಲ್ಲಿಗೆ ಆಗ್ಯಾನೋ ಚೌಕಿ ಠಿಕಾಣ, ಅಲ್ಲಿಗೆ ಆಗ್ಯಾನೋ ಚೌಕಿ ಠಿಕಾಣ.
ಅವರ ಸತ್ಯ ನೋಡಿ ಹಿಂದಿನ ಕಾನೂನ, ಅವರ ಸತ್ಯ ನೋಡಿ ಹಿಂದಿನ ಕಾನೂನ.
ಅವರ ಸತ್ಯ ನೋಡಿ ಹಿಂದಿನ ಕಾನೂನ, ಅವರ ಸತ್ಯ ನೋಡಿ ಹಿಂದಿನ ಕಾನೂನ.
ಬತ್ತಿ ಜಗ್ರೆ ಭೂಮಿ ಕೊಟ್ಟರ್ ಜಮೀನ, ದರ್ಗಕ್ಕ ಪೂರ್ಣ ದರ್ಗಕ್ಕ ಪೂರ್ಣ, ದರ್ಗದ ಸೇವಾ ಮಾಡಿ ಉಣಲಾಕೆ ಅನ್ನ.
ದರಗದ ಸೇವಾ ಮಾಡಿ ಉಣಲಾಕೆ ಅನ್ನ, ದರಗದ ಸೇವಾ ಮಾಡಿ ಉಣಲಾಕೆ ಅನ್ನ.
ಅವರ ಭಕ್ತಂದು ಕೇಳ್ರಿ ಭಯಾನ, ಆತನ ಭಗತಂದು ಕೇಳ್ರಿ ಭಯಾನ.
ಆತಂದು ಭಕ್ತಂದು ಕೇಳ್ರಿ ಬಯ್ಯಾನ, ಆತನ ಭಕ್ತಂದು ಕೇಳ್ರಿ ಬಯ್ಯಾನ.
ಎಲ್ಲಂಬರ್ಯಾದ ಆಚೆಗಿನ ವರ್ತಮಾನ ತಂದಿನಿ ನಾನ ತಂದಿನಿ ನಾನ, ನಿಡಗುಂದಿ ನಮಲೋರಿ ಅದು ವಾಯಿಣ.
ನಿಡಗುಂದಿನ ಮಾಲರಿ ಆದೋ ವಾಯೇಣ, ನಿಡಗುಂದಿನ ಮಾಲದು ಆದೋ ವಾಯೇಣ.
ಧರ್ಮರೆಡ್ಡಿದ ಬರ್ಮ ಇದ್ದು ಭಾರಿ ಬರ್ದಾನ, ಧರ್ಮರೆಡ್ಡಿದ ಬರ್ಮಿತ್ತು ಭಾರಿ ಬರದಾನ.
ಧರ್ಮರಡ್ಡಿದ ಬರ್ಮಿತ್ತು ಭಾರಿ ಬರ್ದಾನ, ಧರ್ಮರಡ್ಡಿದ ಬರ್ಮಿತ್ತು ಭಾರಿ ಬರ್ದಾನ.
ಶಿವರೆಡ್ಡಿ ಅನಂತ ರೆಡ್ಡಿ ಎರಡು ಸಂತಾನ, ನೂರ್ ಎಕರೆ ಜಮೀನ ನೂರ್ ಎಕರೆ ಜಮೀನ, ರೆಡ್ಡರ ಮನ್ಯಾಗಲ್ಲಿ ಇರ್ತಾದ್ರು ಅನ್ನ.
ರಡ್ಡರ ಮನ್ಯಾಗಲ್ಲಿ ಇರುತ್ತದು ಅನ್ನ, ರಡ್ಡರ ಮನ್ಯಾಗಲ್ಲಿ ಇರುತ್ತದು ಅನ್ನ.
ಮೈಬಸೂಬಾನಿ ಹೊಲದಾಗ ಜೋಳದ ಖಾಣ, ಮೈಬಸೂಬಾನಿ ಹೊಲದಾಗ ಜೋಳದ ಖಾಣ.
ಮೈಬುಸುಬ್ಯಾನ್ ಹೊಲದಾಗ ಜೋಳದ ಕಾಣ, ಮೈಬುಸುಬ್ಯಾನ್ ಹೊಲದಾಗ ಜೋಳದ ಕಾಣ.
ಧರ್ಮರೆಡ್ಡಿ ನಡೆದಾನು ಮಟ್ಟ ಮಧ್ಯಾಹ್ನ, ನೀರಿಗೆ ಯಜಮಾನ, ನೀರಿಗೆ ಯಜಮಾನ, ಜೋಲಂಶಾಲಿ ಬಾಯಾಗ ಇಳದ ನೋಡ್ಯಾನ.
ಜೋಲಂ ಶಾಲಿ ಬಾಯಾಗ ಇಳದ ನೋಡ್ಯಾನ, ಜೋಲಂ ಶಾಲಿ ಬಾಯಾಗ ಇಳದ ನೋಡ್ಯಾನ.
ಮುಪ್ಪನ ಮುದುಕೊಬ್ಬ ಮಾಡುತ್ತಾನ ಸ್ನಾನ, ಮುಪ್ಪನ ಮುದುಕೊಬ್ಬ ಮಾಡುತ್ತಾನ ಸ್ನಾನ.
ಮುಪ್ಪನ ಮುದುಕೊಬ್ಬ ಮಾಡುತ್ತಾನೋ ಸ್ನಾನ, ಮುಪ್ಪನ ಮುದುಕೊಬ್ಬ ಮಾಡುತ್ತಾನೋ ಸ್ನಾನ.
ಮುಖವು ಚಂದ್ರನಂಗ ಸೂರ್ಯನ ಕಿರಣ, ದಾಡಿ ಬಿಡ್ಡಾನ, ದಾಡಿ ಬಿಡ್ಡಾನ, ಧರ್ಮರೆಡ್ಡಿ ಗೌಡಂತ ಆಯ್ತು ದರ್ಶನ.
ಧರ್ಮರೆಡ್ಡಿ ಗೌಡಂದು ಆಯ್ತೋ ದರ್ಶನ, ಧರ್ಮರೆಡ್ಡಿ ಗೌಡಂದು ಆಯ್ತೋ ದರ್ಶನ.
ಗೌಡಗಂಧನ ಜೋಲಂ ಜಾಲಿಯು ಶರಣ, ಗೌಡಗಂಧರ ಜೋಲಂ ಜಾಲಿಯು ಶರಣ.
ಗೌಡಗಂತನ ಜೋಲಂ ಚಾಲಿಯ ಶರಣ, ಗೌಡಗಂತನ ಜೋಲಂ ಚಾಲಿಯ ಶರಣ.
ಯಾರ ಕಣ್ಣಿಗೆ ಬಿದ್ದಿದ್ದಿಲ್ಲ ನಾನು ಇಲ್ಲಿ ತಾನ, ನೋಡಿದಿ ನೀನ, ನೋಡಿದಿ ನೀನ, ಯಾರ ಮುಂದ ಹೇಳಲಂತ ಕೊಡಬೇಕು ವಚನ.
ಯಾರ ಮುಂದೋ ಹೇಳಲಂತ ಕೊಡಬೇಕೋ ವಚನ, ಯಾರ ಮುಂದೋ ಹೇಳಲಂತ ಕೊಡಬೇಕೋ ವಚನ.
ಬಾರ್ದಾನಿ ನಡೀತಾದೋ ನಿಂದು ಕಡಿತಾನ, ಬಾರ್ದಾನಿ ನಡೀತಾದೋ ನಿಂದು ಕಡಿತಾನ.
ಬಾರ್ದಾನಿ ನಡೀತಾದೋ ನಿಂದು ಕಾಡಿತಾನ, ಬಾರ್ದಾನಿ ನಡೀತಾದೋ ನಿಂದು ಕಾಡಿತಾನ.
ಆಗಲೆಂತ ಸ್ವಾಮಿಗೆ ಕೊಟ್ಟಾನ ವಚನ, ಹಿಡ್ದಾನ ಚರಣ, ಹಿಡ್ದಾನ ಚರಣ, ಹಿಂಗಾಗಿ ನಮ್ಮ ಲೋರಿಗೆ ಒಲಿತಾನು ಶರಣ.
ಹಿಂಗಾಗಿ ನಮ್ಮ ಲೋರಿ ಗೊಲಿದಾನ ಶರಣ, ಹಿಂಗಾಗಿ ನಮ್ಮ ಲೋರಿ ಗೊಲಿದಾನ ಶರಣ.
ಅದಕ್ಕೆ ಕಾಲನು ಕಾಲ ನಡೆದರು ಮನಿತಾನ, ಅದಕ್ಕೆ ಕಾಲನು ಕಾಲ ನಡೆದದು ಮನಿತಾನ.
ಅದಕ್ಕೆ ಕಾಲನ ಕಾಲ ನಡೆದದ ಮನಿತಾನ, ಅದಕ್ಕೆ ಕಾಲನ ಕಾಲ ನಡೆದದ ಮನಿತಾನ.
ಸಾಯುವಾಗ ಶಿವರೆಡ್ಡಿಗೆ ಹೇಳ್ಯಾನ ಪೂರ್ಣ, ತಾ ಕಂಡಿದ್ದನ್ನ ತಾ ಕಂಡಿದ್ದನ್ನ ಮರಿಬೇಡ್ರ ಮೂತ್ಯಾಗ ಜನ್ಮಿರೋ ದಾನ.
ಮರಿಬ್ಯಾಡ್ರು ಮುತ್ಯಾಗ ಜಲ್ಮೇರ ತಾನ, ಮರಿಬ್ಯಾಡ್ರು ಮುತ್ಯಾಗ ಜಲ್ಮೇರ ತಾನ.
ಅದೇ ಪ್ರಕಾರ ನಡೆದಾದ ಇನ ಹಿಂದಿಂತಾನ, ಅದೇ ಪ್ರಕಾರ ನಡೆದಾದೋ ಇನ ಹಿಂದಿಂತಾನ.
ಅದೇ ಪ್ರಕಾರ ನಡೆದಾದ ಇನ ಹಿಂದಿನ ತಾನ, ಅದೇ ಪ್ರಕಾರ ನಡೆದಾದ ಇನ ಹಿಂದಿನ ತಾನ.
ಎರಡು ಮೂರು ವರ್ಷಿಗೆ ಬ್ಯಾಟಿ ಕೊಯ್ಯೋಣ, ಮುಟ್ಟಿಸ್ತಾರ ರೀಣ, ಮುಟ್ಟಿಸ್ತಾರೋ ರೀಣ, ಅದಕ್ಕಂತೆ ಅವರಿಗೆ ಒಲ್ತಾನು ಶರಣ.
ಅದಕ್ಕಂತೆ ಅವರಿಗೆ ಒಲ್ತಾನ ಶರಣ, ಅದಕ್ಕಂತೆ ಅವರಿಗೆ ಒಲ್ತಾನ ಶರಣ.
ನಡ್ಕೊಂಡು ಪಡ್ಕೊಂಡ್ರೆ ಸಿಗುತ್ತದು ಅನ್ನ, ನಡ್ಕೊಂಡು ಪಡ್ಕೊಂಡ್ರೆ ಸಿಗುತ್ತದು ಅನ್ನ.
ನಡ್ಕೊಂಡು ಪಡಕೊಂಡ್ರು ಸಿಗುತ್ತಾದೋ ಅನ್ನ, ನಡ್ಕೊಂಡು ಪಡಕೊಂಡ್ರು ಸಿಗುತ್ತಾದೋ ಅನ್ನ.
ಪಾಪ ಮಾಡಿ ಪಾದಯಾತ್ರೆ ನೀವು ಮಾಡೋದೇನ, ಇದು ನಡೀತದೇನ, ಇದು ನಡೀತದೇನ, ಗುಂಡದಾಗೆ ಮುಳುಗಿದ್ದಾರೆ ಪಾಪ ತೊಳಿತದೇನ.
ಗುಂಡುದಾಗೆ ಮುಳುಗಿದಾರೆ ಪಾಪ ತೊಯ್ತಾದೇನ, ಗುಂಡುದಾಗೆ ಮುಳುಗಿದಾರೆ ಪಾಪ ತೊಯ್ತಾದೇನ.
ತೊಳ್ಕೊಂಡು ಹೋಗಲಾಕ ಹೆಂಡಿ ಕೆಸರೇನ, ತೊಳೆದಾರೆ ಹೋಗುಲಾಕ ಹೆಂಡಿ ಕೆಸರೇನ.
ತೊಳೆದಾರೆ ಹೋಗಲಾಕ ಎಂಡಿ ಕೆಸರೇನ, ತೊಳೆದಾರೆ ಹೋಗಲಾಕ ಎಂಡಿ ಕೆಸರೇನ.
ನಮ್ ಪಾಪ ಮ್ಯಾಲ ಬ್ಯಾಂಕಿಗೆ ಜಮಾ ಆಗ್ಯಾದಣ್ಣ, ಬಿಡೋದಿಲ್ಲೋ ನಮನ, ಬಿಡೋದಿಲ್ಲೋ ನಮನ, ಬಾಗಿಲ್ಲೋ ಮಾಡಿದ್ದು ಗಳಿಬೇಕು ಸುಮ್ಮನ.
ಬಾಗಿಲು ಮಾಡಿದ್ದು ಗಳಿಬೇಕು ಸುಮನ, ಬಾಗಿಲ್ಲ ಮಾಡಿದ್ದು ಗಳಿಬೇಕು ಸುಮನ.
ಪುಣ್ಯದವ್ರಿಗೆ ದೇವರು ಹಂಗೆ ಕಾಣುತ್ತಾನ, ಪುಣ್ಯದವ್ರಿಗೆ ದೇವರು ಹಂಗೆ ಕಾಣುತ್ತಾನ.
ಪುಣ್ಯದವ್ರಿಗೆ ದೇವರು ಹಾಗೆ ಕಾಣುತ್ತಾನ, ಪುಣ್ಯದವ್ರಿಗೆ ದೇವರು ಹಾಗೆ ಕಾಣುತ್ತಾನ.
ಗಡ ಬಿಟ್ಟು ಗುಡದಾಗ ಹುಡುಕಿದಾರೆ ಶಿವನ, ಅವ ಸಿಗ್ತಾನೇನ, ಅವ ಸಿಗ್ತಾನೇನ, ಶೇಷಿ ಗೋಶಿಲ ಪಾಪಂ ಕಾಶಿಗೆ ಹೋಗ್ತೇನ.
ಶೇಷಿ ಗೋಷಿ ಪಾಪಂ ಕಾಶಿ ಹೋಗ್ತೇನ, ಶೇಷಿ ಗೋಷಿ ಪಾಪಂ ಕಾಶಿ ಹೋಗ್ತೇನ.
ಯೋಲಂ ಶಲಿ ಶರಣ ನಿಡಗುಂದ್ಯಾಗಾನ, ಯೋಲಂ ಶಲಿ ಶರಣ ನಿಡಗುಂದ್ಯಾಗಾನ.
ಜೋಲಂ ಶಲಿ ಶರಣ ನಿಡಗುಂದ್ಯಾಗಾನ, ಜೋಲಂ ಶಲಿ ಶರಣ ನಿಡಗುಂದ್ಯಾಗಾನ.
ದೇವಭೂತ ವನಮತಿ ಹೋಗುತ್ತಾ ಎಣ್ಣ ಮಾಡಿದರೆ ದರ್ಶನ, ಮಾಡಿದರೆ ದರ್ಶನ, ಬಸವಂತರಾಯನ ಕವಿ ಬರದಾನ ಗಾನ.
ಬಸವಂತರಾಯ ಕವಿ ಬರದಾನ ಗಾನ, ಬಸವಂತರಾಯ ಕವಿ ಬರದಾನ ಗಾನ.